ಹಾಯ್ ಫ್ರೆಂಡ್ಸ್, ಇವತ್ತು vlog ಬಂದು ಫುಲ್ ಮನೆ ಕ್ಲೀನಿಂಗು. ಯಾಕೆಂದರೆ ನಾವಿರೋ ಏರಿಯಾದಲ್ಲಿ ಜಾತ್ರೆ ಆಗ್ತಿದೆ, ಹಾಗಾಗಿ ಫುಲ್ ಮನೆ ಕ್ಲೀನ್ ಮಾಡ್ತಾಯಿದ್ದೀವಿ. ಹತ್ತತ್ರ 11, 11:30 ಆಗಿದೆ ಟೈಮು. ಇವಾಗ ಕೆಲಸ ಶುರು ಮಾಡಿದ್ವಿ. ಮಕ್ಕಳು ಬುಕ್ಸ್ ಎಲ್ಲ ಸ್ವಲ್ಪ ಸ್ಕೂಲ್ ಮುಗೀತು, ಹಾಗಾಗಿ ಅವ್ರ ಬುಕ್ಸ್ ಎಲ್ಲನೂ ಸಗ್ರಿಗೇಟ್ ಮಾಡ್ತಿದ್ದಾರೆ. ಮುಗ್ದಿರೋದೆಲ್ಲನೂ ತೂಕಕ್ಕೆ ಹಾಕಿ ಯೂಸ್ ಆಗೋಂಥದ್ದು ಕಾಪಿ ರೈಟಿಂಗ್ಸ್ ಅದೆಲ್ಲ ರಜದಲ್ಲಿ ಬರೆಯೋರಂತ ಎತ್ತಿಡಿ ಅಂತ ಹೇಳ್ತಿದ್ದೀನಿ. ಹಾಗಾಗಿ ಎತ್ತಿಡ್ತಿದ್ದಾರೆ. ನಾನು ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ನೋಡೋಣ ಎಷ್ಟೊತ್ತವರೆಗೂ ಆಗುತ್ತೆ ಮನೆ ಕ್ಲೀನಿಂಗ್ ಅಂತ. ಓಕೆ, ಅಡುಗೆ ಮನೆ ಕ್ಲೀನಿಂಗ್ ಅಂದರೆ ಗೊತ್ತಿರುತ್ತಲ್ಲ, ಹೆಂಗೆ ಹೇಗೆ ಮಾಡೋದು ತುಂಬ ಟೈಮ್ ಹಿಡಿಯುತ್ತೆ. ಇವಾಗ ನಾನೊಂದು 2 ಅವರ್ಸಲ್ಲಿ ಮುಗಿಸ್ಬೇಕು ಅಂದ್ಕೊಂಡಿದ್ದೀನಿ ಎಲ್ಲ ಕೆಲಸ. ನೋಡೋಣ ಎಲ್ಲಿವರೆಗೂ ಆಗುತ್ತೆ ಟೈಮು ಅಂತ. ಓಕೆ, ಹಾಂ, ಅಡುಗೆ ಮನೆ ಎಲ್ಲ ಕ್ಲೀನ್ ಆಗಿದೆ, ಮನೆಯೂ ಕೂಡ ಕ್ಲೀನ್ ಆಗಿದೆ, ದೇವ್ರ ಮನೆಯೂ ಕ್ಲೀನ್ ಆಗ್ತಿದೆ. ಮಗಳು ಮಾಡ್ತಿದ್ದಾಳೆ. ಒಂದ್ಸಲ ಅನಿಸುತ್ತೆ ಹಬ್ಬದ ದಿನ ಊಟ ಮಾಡೋಕೆ ಚೆನ್ನಾಗಿರುತ್ತೆ, ಅದೇ ಕೆಲಸ ಬಂದಾಗ ಯಾಕಾದರೂ ಹಬ್ಬ ಬಂತಪ್ಪ ಕ್ಲೀನ್ ಮಾಡಬೇಕಲ್ಲಪ್ಪ ಅನ್ಸ್ತಿರುತ್ತೆ. ನಿಮಗೂ ಹಾಗೆ ಅನಿಸುತ್ತಾ? ಆದರೆ ದಿನ ಕ್ಲೀನ್ ಮಾಡ್ತಿರ್ತೀವಿ ಮನೆ, ದಿನ ಗುಡ್ಸೋದು ಒರೆಸೋದು ಎಲ್ಲ ಇರುತ್ತೆ, ಪೂಜೆ ಎಲ್ಲ ಮಾಡ್ತಿರ್ತೀವಿ. ಆದರೆ ಹಬ್ಬ ಅಂದರೆ ಒಂದು ಸ್ಪೆಷಲ್ಲು. ಕ್ಲೀನು ಡೀಪಾಗಿ ಒಂದು ಸ್ವಲ್ಪ ಎಲ್ಲನೂ ಒಂದು ರೌಂಡ್ ಒರೆಸ್ಕೊಂಬಿಡೋಣ ಡೀಪಾಗಿ. ಬಾಕ್ಸ್ ಅಡುಗೆ ಮನೇಲೆಲ್ಲ ಬಾಕ್ಸ್ ಎಲ್ಲ ಒರೆಸಿ ಪಾತ್ರೆ ಎಲ್ಲ ಒಂದು ರೌಂಡ್ ಎಲ್ಲ ತೊಳೆದ್ಬಿಡೋಣ, ಟೈಲ್ಸ್ ಎಲ್ಲ ತೊಳ್ಕೊಳ್ಳೋಣ ಅಂತ ಅನಿಸ್ತಿರುತ್ತೆ. ಏನು ಅದು ಮಾಡಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಹಾಗಾಗಿ ಇವತ್ತು ಫುಲ್ ಡೇ ಫುಲ್ ಕ್ಲೀನಿಂಗೇ ಆಗಿದೆ. ಫ್ರೀನೇ ಇಲ್ಲ ಬೆಳಗ್ಗೆಯಿಂದ. ಇನ್ನೂ ಅಡುಗೆ ಮಾಡಿಲ್ಲ, ಅಡುಗೆ ಮಾಡಬೇಕು. ಸಾಂಬಾರು ಮಾಡಿ, ಮುದ್ದೆ ಮಾಡಿ, ಅನ್ನ ಮಾಡಿ ಎಲ್ಲ ಮಾಡಬೇಕು. ನನ್ನ ಹಸ್ಬೆಂಡ್ ಬಂದಿಲ್ಲ, ಅವ್ರು ಬರೋಷ್ಟೊತ್ತಿಗೆ ಅಡುಗೆ ಮನೆ ಕ್ಲೀನಿಂಗ್ನ ಮುಗಿಸ್ಕೊತೀನಿ. ಓಕೆ ಫ್ರೆಂಡ್ಸ್,
ಅಡುಗೆ ಮನೆ ಪಾತ್ರೆ ಎಲ್ಲ ಜೋಡಿಸಿಟ್ಟು ಅಡುಗೆಗೆ ಇಟ್ಬಿಟ್ಟು, ಅಡುಗೆ ಸಿಂಪಲ್ಲಾಗೆ ಮಾಡೋಣ ಅಂತೇಳಿ ಸುಸ್ತಾಗಿತ್ತು. ಹಾಗಾಗಿ ಅನ್ನ ರಸಕ್ಕೆ ಅಂತ ಇಟ್ಬಿಟ್ಟು ಬಂದು ಹೂ ಕಟ್ಕೋತಾ ಇದ್ದೀನಿ. ನಾನು ಲೂಸ್ ಹೂವನ್ನೇ ತೊಗೋತೀನಿ ಯಾವಾಗಲೂ ಪೂಜೆಗೆ. ನಾನೇ ಹೂ ತೊಗೊಂಬಂದು ಕಟ್ಟಿ ಕಟ್ಟಿ ಹಾಕೋದು ದೇವರಿಗೆ. ಹಾಗಾಗಿ ಹೂ ಕಟ್ತಾಯಿದ್ದೀನಿ ನಾಳೆ ಪೂಜೆಗೆ ಅಂತ ಹೇಳಿ. ನೆಕ್ಸ್ಟು ಅನ್ನ ಊಟ ಮಾಡಿ ರೆಸ್ಟ್ ಮಾಡಿದ್ವಿ. ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಬ್ಬದ ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ.